ಭಾಗ್ಯದ ಲಕ್ಷ್ಮೀ ಬರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬರಮ್ಮ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಪಾಂಡವರನ್ನ ಮಾಡುವಂತಹ ಒಂದು ಹಿನ್ನೆಲೆ ಏನು ಅಂತ ತಿಳಿಸ್ಕೊಡ್ತೀನಿ. ಈ ಪಾಂಡವರನ್ನ ಯಾವತ್ತು ಮಾಡ್ತಾರೆ, ಯಾಕೆ ಮಾಡ್ತಾರೆ, ಇದರ ಹಿನ್ನೆಲೆ ಏನು ಅಂತಹ ಒಂದು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಹಾಗಿದ್ದರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಈ ದೀಪಾವಳಿ ಹಬ್ಬದ ದಿನದಂದು, ಅಂದರೆ ದೀಪಾವಳಿ ಪಾಡ್ಯದ ದಿನದಂದು ಈ ಪಾಂಡವರನ್ನ ಮಾಡ್ತಾರೆ. ಈ ಪಾಂಡವರನ್ನ ಯಾಕೆ ಮಾಡ್ತಾರೆ ಅಂತಂದು ನನಗೆ ತಿಳಿದಷ್ಟು ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಪಾಂಡವರು ಕೌರವರ ಜೊತೆ ಹೋರಾಡುವಂತಹ ಸಮಯದಲ್ಲಿ ಹತರಾಗ್ತಾರೆ ಅಂತಂದೇಳಿ ತಿಳಿಸ್ತಾರೆ. ಈ ಒಂದು ಹತರಾದಂತಹ ಪಾಂಡವರ ವಂಶಾವಳಿಯಲ್ಲಿ ಉಳಿತಕ್ಕಂಥ ಉಳಿದ ಪಾಂಡವರೇನಿರ್ತಾರೆ, ಅವರು ತಮ್ಮ ಹಿರಿಯರನ್ನು ಸ್ಮರಣೆ ಮಾಡ್ತಕ್ಕಂತಹ ದಿನ ಇಂದು. ಅದಕ್ಕೋಸ್ಕರ ಈ ಒಂದು ಈ ಇಂದಿನ ದಿನದಲ್ಲಿ ನಾವು ಆಕಳ ಸಗಣಿಯಿಂದ, ಅಂದರೆ ಗೋಮಾತೆಯ ಒಂದು ಸಗಣಿಯಿಂದ ಏನು ಮಾಡ್ತೀವಿ, ಈ ಪಾಂಡವರನ್ನ ಮಾಡಿ ಈ ದೀಪಾವಳಿ ಪಾಡ್ಯದ ದಿನ ಅವ್ರನ್ನ ಸ್ಮರಣೆ ಮಾಡ್ತಕ್ಕಂತಹ ಒಂದು ಪದ್ಧತಿ ಇದೆ. ಈ ಒಂದು ಪದ್ಧತಿ ಅಂದರೆ ಅವರು ತಮ್ಮ ವಂಶಾವಳಿಯಲ್ಲಿ ಉಳಿದಂತಹ ವ್ಯಕ್ತಿಗಳೇನಿರ್ತಾರೆ ತಮ್ಮ ಹಿರಿಯರನ್ನ ಸ್ಮರಣೆ ಮಾಡ್ತಕ್ಕಂಥದ್ದು. ಅಂದರೆ ಕೌರವರ ಜೊತೆ ಹೋರಾಡಿದಂತಹ ಪಾಂಡವರು ಹತರಾಗಿರ್ತಾರಲ್ಲ, ಅವರನ್ನು ಸ್ಮರಣೆ ಮಾಡ್ತಕ್ಕಂಥದ್ದು ಈ ಒಂದು ದೀಪಾವಳಿ ಪಾಡ್ಯದ ದಿನ ಮಾಡ್ತಾರೆ. ನೋಡಿ, ಎಲ್ಲ ಒಂದು ಹಳ್ಳಿಗಳಲ್ಲಿ ಈ ಒಂದು ಪದ್ಧತಿಯನ್ನು ಮಾಡ್ತಾರೆ ದೀಪಾವಳಿ ಹಬ್ಬದ ದಿನ. ನೋಡಿ, ಎಷ್ಟು ಚೆನ್ನಾಗಿ ಪಾಂಡವರನ್ನ ಮಾಡಿದ್ದಾರೆ. ಭೀಮ, ಈ ಪಾಂಡವರು ಒಂದು ಪಾಂಡವರು ಅಂದರೆ ನಮ್ಮ ಕಣ್ಣಿಗೆ ಬರ್ತಕ್ಕಂಥವ್ರು ಯಾರು? ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ. ಈ ಒಂದು ಪಂಚ ಪಾಂಡವರು ಏನಿದ್ದಾರೆ ಅವರ ಒಂದು ನಮಗೆ ತಿಳಿತಕ್ಕಂತಹ ಕಲ್ಪನೆಯ ಮೇರೆಗೆ ಅವರು ಒಂದು ಈ ಆಕಳ ಸಗಣಿಯಿಂದ ಪಣ್ ಪಾಂಡವರನ್ನು ಮಾಡ್ತಕ್ಕಂಥದ್ದು.
ಅದಕ್ಕ ನಾನು ಇನ್ನೂ ಏನ್ ಹಚ್ಚಿಲ್ಲ ಅನ್ಕೊಂಡ್ ನಾನು, ಇವ್ರು ಯಾಕೆ ಇನ್ನೂ ಏನ್ ಹಚ್ಚಿಲ್ಲ ಕುಂಕುಮ.
ನೋಡಿ, ಒಬ್ಬೊಬ್ಬರು ನಂತರ ಪಾಂಡವರನ್ನು ಮಾಡಿಟ್ಟಿದ್ದಾರೆ. ಅದಕ್ಕೆ ಉತ್ತರಾಣಿ ಕಡ್ಡಿಯನ್ನು ಮತ್ತು ಹೂವು ಮತ್ತು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಅರಶಿನ ಕುಂಕುಮ ಹಚ್ಚಿ ಉದ್ದಿನ ಕಡ್ಡಿ ಬೆಳಗೋದು. ಹಾಗೆಯೇ ಈ ಒಂದು ಪೂಜೆಯನ್ನು ಮಾಡಿ
ನಿನ್ ಕೈ ಒಟ್ಟ ಬಂದಿಲ್ಲ.
ಕಾಯನ್ನು ಹೊಡಿತಕ್ಕಂಥದ್ದು, ನೈವೇದ್ಯ ಮಾಡ್ತಕ್ಕಂಥದ್ದು. ನೈವೇದ್ಯ ಅಂತಂದರೆ ಶಾವಿಗೆ, ಅನ್ನ, ಬಿಸಿ ಅನ್ನ ಮಾಡಿ ನೈವೇದ್ಯ ಮಾಡ್ತಕ್ಕಂಥದ್ದು, ಉದ್ದಿನ ಕಡ್ಡಿ ಬೆಳೀತಕ್ಕಂಥದ್ದು. ಈ ಒಂದು ನಂಬಿಕೆ ಇಂದಿಗೂ ಸಹ ಎಲ್ಲ ಹಳ್ಳಿಗಳಲ್ಲಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ನೈವೇದ್ಯ ಇಟ್ಟಿದ್ದಾರೆ, ಕಾಯಿ ಹೊಡೆದಿದ್ದಾರೆ. ಈ ಪಾಂಡವರನ್ನ ಯಾಕೆ ಮಾಡ್ತಾರೆ ಅಂತಂದೇಳಿ ನನಗೆ ತಿಳಿದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ.
ನಮಸ್ಕಾರ ರೀ.
ನಮಸ್ಕಾರಮ್ಮ.
ತಮ್ಮ ಹೆಸರು ರೀ?
ಬಸವಂತಪ್ಪ.
ಈ ಪಾಂಡವರು ಮತ್ತು ಕ ಪಾಂಡವ್ರನ್ನ ಈಗ ದೀಪಾವಳಿ ಪಾಡ್ಯದ ದಿನ ಮಾಡ್ತಾರಲ್ರಿ, ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ತಿಳಿಸ್ಕೊಡ್ರಿ.
ಪಾಂಡವರು, ಕೌರವರು ಪಾಂಡವರು ಯುದ್ಧದಲ್ಲಿ ಕೌರವ
ಪಾಂಡವ್ ಪಾಂಡವರು ಸೋತಿರ್ತಾರೆ ರೀ.
ಪಾಂಡವರು ಸೋತು ಬಿಡ್ತಾರೆ.
ಹಾಂ ರೀ.
ಸೋತು ಬಿಟ್ಟ ಕೂಡಲೇ ಅವರು ಇವ್ರನ್ನ ಶಿರಚ್ಛೇದನ ಮಾಡ್ತಾರೆ.
ಹಾಂ ರೀ.
ಅಂದ್ರೆ ವಂಶ ನಿರ್ವಂಶನ ಮಾಡಿಬಿಡ್ತಾರೆ ಹಿರಿಯರನ್ನ.
ಹಾಂ ರೀ. ಹ್ಞೂ.
ಅವರು ವಂಶ ಉದ್ಧಾರ ಆಕೋಂತ ಬಂದು ಅವ್ರ ವಂಶದವರು ವರ್ಷಕ್ಕೊಮ್ಮೆ ಅವರ ಶಿರಚ್ಛೇದನ ಆದವ್ರನ್ನ ತಿಥಿ ತಿಥಿ ಅಂದ್ರೆ ಪುಣ್ಯತಿಥಿ, ಪುಣ್ಯತಿಥಿ ಮಾಡ್ದಂಗೆ ಈ ವರ್ಷಕ್ಕೊಮ್ಮೆ ದೀಪಾವಳಿ ಪಾಡ್ಯಕ್ಕೆ ಸಗಣಿ ಎಣ್ಣೆಲೆ ಅವರ ಮೂರ್ತಿಯನ್ನು ಮಾಡಿ ಎಲ್ಲ ಮನೆ ಮನೆ ಎಲ್ಲ ಅವ್ರದ್ದು ಪೂಜೆ ಮಾಡ್ತಾರೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಪೂಜೆ. ಹ್ಞೂ. ಹಾಂ ರೀ.
ಹ್ಞೂ.
ಈಗ ಅಂದ್ರೆ ಈಗ ಅವರ ಪಾಂಡವರ ವಂಶದವರು ಉಳಿದವರು ಅವ್ರನ್ನ ನೆನಪಿಗೋಸ್ಕರ ಈ ಒಂದು ಪಾಂಡವ್ರನ್ನ ಮಾಡಿ ಪ ದೀಪಾವಳಿ ಪಾಡ್ಯ ದಿನ ಮಾಡೋಂಥದ್ದು.
ಇದು ಒಂದು ಕ ಕ ಮಾಡೋದು. ಹ್ಞೂ.
ಹಾಂ ರೀ. ಅಂದರೆ ಈಗ ಕೌರವರ ಕೌರವರಿಂದ ಈ ಪಾಂಡವರು ಸೋತಿರ್ತಾರ, ಅವರ ಉಳಿದಂಥ ವಂಶದವರು ಇವರ ಇವ್ರನ್ನ ನೆನೆಸ್ಕೊಳ್ಳೋದು, ನೆನಪಿನ ಒಂದು ಪುಣ್ಯ ಸ್ಮರಣೆ ಮಾಡ್ಕೊಳ್ಳೋದು.
ಹಾಂ ಹಾಂ ನೆನೆಸುವುದು. ಹಾಂ, ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ದೀಪಾವಳಿ ಪಾಡ್ಯ ದಿನ ಈ ರೀತಿ ಮಾಡೋದು.
ಹ್ಞೂ
ಅದನ್ನು ನಾವು ಈಗ ಇನ್ನು ಇಂದಿನ ದಿನಗಳಲ್ಲಿ ಈ ರೀತಿ ಆಕಳ ಸಗಣಿಯಿಂದ ನಾವು ಮಾಡಿ ಅವ್ರನ್ನ ನೆನಪು ಮಾಡ್ಕೊಳ್ಳೋದು, ಪಾಂಡವ್ರು ಮಾಡಿ ದೀಪಾವಳಿ ಪಾಡ್ಯ ದಿನ.
ಹ್ಞೂ ಹಾಂ.
ಇದಕ್ಕೆ ಪಾಂಡವ್ರನ್ನ ಮಾಡೋದಂತಾರ, ಮತ್ತು ಇನ್ನೊಂದು ಏನಂತಾರೆ, ಹಟ್ಟಿ ಅಮ್ಮನ ಹಾಕೋದಂತನೂ ಕರೀತಾರೆ.
ಹ್ಞೂ ಹ್ಞೂ.
ಇಷ್ಟೊತ್ತು ಮಾತಾಡೋದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಹೊತ್ತು ಪಾಂಡವರನ್ನ ಮಾಡಿ ತಮ್ಮ ಮನೆ ಬಾಗಿಲುಗಳಲ್ಲಿ ಇಡ್ತಾರೆ. ಹಾಗೆಯೇ ಅದಕ್ಕೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿ ಎಲ್ಲ ಮಾಡಿ ಸಂಜೆ ಹೊತ್ತು ಇಳೆ ಹೊತ್ತಾಗಿಂದ ಏನು ಮಾಡ್ತಾರೆ, ಆ ಒಂದು ಪಾಂಡವರನ್ನ ತಮ್ಮ ತಮ್ಮ ಮಾಳಿಗೆ ಏನಿರುತ್ತಲ್ಲ ಆ ಮಾಳಿಗೆಯ ಕೊಂಬೆ ಮೇಲೆ ಇಡ್ತಕ್ಕಂಥದ್ದು. ಫ್ರೆಂಡ್ಸ್, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ತಿಳಿದಲ್ಲಿ ಕಮೆಂಟ್ ಮಾಡಿ. ನೋಡಿ, ಸಂಜೆ ಹೊತ್ತು ಹಳ್ಳಿಯ ಒಂದು ದೀಪಾವಳಿ ಹಬ್ಬದ ಒಂದು ದೃಶ್ಯವನ್ನು ಹಾಕಿದ್ದೀನಿ. ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.
ಪ್ರಾರಂಭವಾಗುವುದು.
ಬಾಯ್.
ಕಾರ್ತಿಕ ಮಾಸದ ನಿಮಿತ್ತವಾಗಿ ಇಂದು ಬಲಿಪಾಡ್ಯಮಿಯ ಕಾರ್ತಿಕ ಮಾಸದ ಶುಭ ಆರಂಭವಾಗುವುದು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ.